ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ Gruhalakshmi yojane ಗೆ ಸಂಬಂಧಿಸಿದಂತೆ ಇವತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ನಾನು ತಂದಿರುವಂತದ್ದು. ಏನಪ್ಪಾ ಆ ಒಂದು ಗುಡ್ ನ್ಯೂಸ್ ಅನ್ನುವಂತ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾದಂತಹ ಉತ್ತಮವಾದಂತಹ ಒಂದು ಮಾಹಿತಿಯನ್ನ ಪಡೆಯಬಹುದಾಗಿದೆ. ಈಗಾಗಲೇ 2023ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಬೀಗಿದಂತಹ ಒಂದು ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಅದರಲ್ಲೂ ಮಹಿಳೆಯರಿಗೆ ಪ್ರಮುಖವಾಗಿ ಸಾಕಷ್ಟು ಇಷ್ಟವಾದಂತಹ ಒಂದು ಯೋಜನೆ ಅಂದ್ರೆ ಪ್ರತಿ ಮನೆಯ ಒಂದು ಹೆಣ್ಣು ಮಗಳಿಗೆ ಅಂದ್ರೆ ಒಂದು ಮಹಿಳೆಯರಿಗೆ ಏನು 2000 ರೂಪಾಯಿ ಒಂದು ಹಣವನ್ನ ಸರ್ಕಾರ ನೀಡ್ತಾ ಬಂದಿದೆ. ಆ ಒಂದು 2000 ರೂಪಾಯಿ ಅಮೌಂಟ್ ಈಗ ಹೆಚ್ಚಿಗೆ ಆಗಲಿದೆ ಅನ್ನುವಂತ ಒಂದು ಮಾಹಿತಿಯನ್ನ ಶಾಸಕರು ನೀಡಿರುವಂತದ್ದು. ಆ ಒಂದು ಶಾಸಕರು ಯಾರು, ಯಾವ ಒಂದು ಸಂದರ್ಭದಲ್ಲಿ ಈ ಒಂದು ಹೇಳಿಕೆಯನ್ನ ನೀಡಿದ್ರು ಅನ್ನುವಂತ ಒಂದು ಗುಡ್ ನ್ಯೂಸ್ ಅನ್ನ ಇವತ್ತು ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಈಗಾಗ್ಲೇ ಕೆಲವೊಂದು ತಿಂಗಳ ಕಾಲ ಈಗಾಗ್ಲೇ 30,000 ಹಣವನ್ನ ಪ್ರತಿಯೊಬ್ಬ ರಾಜ್ಯದ ಪ್ರತಿಯೊಬ್ಬ ಮಹಿಳೆಯು ಸಹ ಏನು ಫಲಾನುಭವಿಗಳಾಗಿರ್ತಾರೆ, ಆ ಒಂದು ಮಹಿಳೆ ಪಡೆದಿರುವಂತದ್ದು. ಅಂದ್ರೆ 16ನೇ ಕಂತಿನ ಹಣ ಇದುವರೆಗೂ ಬಿಡುಗಡೆ ಆಗಿದೆ. ಅಂದ್ರೆ ಬರೋಬ್ಬರಿ 32,000 ಹಣವನ್ನ ಪ್ರತಿಯೊಬ್ಬ ಮನೆಯ ಯಜಮಾನಿಯು ಸಹ ಇದುವರೆಗೂ ಪಡೆದಿರುವಂತದ್ದು. ಈ ಒಂದು Gruhalakshmi yojane ಹಣ ಸಾಕಷ್ಟು ಬಡ ಕುಟುಂಬದವರಿಗೆ, ಅದ್ರ ಜೊತೆಗೆ ಮಧ್ಯಮ ವರ್ಗದ ಕುಟುಂಬದವರಿಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಅದಲ್ಲದೆ SSLC ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಿರ್ಬೋದು, ಜೀವನೋಪಾಯಕ್ಕಿರ್ಬೋದು, ಅಥವಾ ಆಸ್ಪತ್ರೆ ಖರ್ಚು ವೆಚ್ಚ, ಅದೇ ಅಲ್ಲದೆ ಸ್ವಂತ ಒಂದು ಉದ್ಯೋಗವನ್ನ ಮಾಡುವಂತ ನಿಟ್ಟಿನಲ್ಲಿ ಸಹ Gruhalakshmi ಹಣವನ್ನ ಬಳಸಿ ಸಾಕಷ್ಟು ಜನ ಸ್ವಂತ ಒಂದು ಉದ್ಯಮವನ್ನ ಸೃಷ್ಟಿ ಮಾಡಿರುವಂತಹ ಸಾಕಷ್ಟು ಉದಾಹರಣೆಗಳು ಸಹ ಇದೆ. ಇದೇ ರೀತಿಯಾದಂತಹ 2000 ರೂಪಾಯಿ ಹಣ ಮತ್ತೆ ದುಪ್ಪಟ್ಟಾದ್ರೆ ಜನರಿಗೆ, ರಾಜ್ಯದ ಜನರಿಗೆ ಯಾವ ರೀತಿಯಾದಂತಹ ಒಂದು ಉಪಯೋಗ ಆಗ್ಬೋದು ಅನ್ನುವಂತ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಕರ್ನಾಟಕದ Gruhalakshmi yojane ಪ್ರಮುಖವಾಗಿ ಜಾಗತಿಕವಾಗಿ ಕೂಡ ಸಾಕಷ್ಟು ಸದ್ದು ಮಾಡಿರುವಂತಹ ಒಂದು ಯೋಜನೆ. ಈ ಒಂದು Gruhalakshmi ಯೋಜನೆಯಿಂದ ಕರ್ನಾಟಕವಾಗಿ ಆರ್ಥಿಕವಾಗಿ ದಿವಾಳಿ ಆಗ್ತಾ ಇದೆ ಅನ್ನುವಂತ ಒಂದು ಆರೋಪವನ್ನ ಮೊದಲನೇ ದಿನದಿಂದ, ಅಂದ್ರೆ Gruhalakshmi ಏನೋ ಪಂಚ ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತು, ಅವತ್ತಿನಿಂದ ಇವತ್ತಿನವರೆಗೂ ಆರ್ಥಿಕವಾಗಿ ಕರ್ನಾಟಕ ದಿವಾಳಿ ಆಗ್ತಾ ಇದೆ, ಆರ್ಥಿಕವಾಗಿ ನಷ್ಟವನ್ನ ಅನುಭವಿಸ್ತಾ ಇದೆ, ಸಾಲವನ್ನ ಅತಿ ಹೆಚ್ಚಾಗಿ ಸಾಲವನ್ನ ಮಾಡ್ತಾ ಇದೆ ಅನ್ನುವಂತ ಒಂದು ಆರೋಪ ವಿರೋಧ ಪಕ್ಷಗಳಲ್ಲಿ ಕೇಳಿ ಬರ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ Gruhalakshmi ಹಣ 4,000 ರೂಪಾಯಿ ಹೆಚ್ಚಳ ಆಗುತ್ತಾ ಅನ್ನುವಂತ ಒಂದು ಬಗ್ಗೆ ಚರ್ಚೆ ಆಗಿದೆ. ಮೊನ್ನೆ ತಾನೇ ನಡೆದಂತ ಒಂದು ವಿಧಾನಸಭೆಯಲ್ಲಿ ಇದರ ಬಗ್ಗೆ ಕಾಂಗ್ರೆಸ್ನ ನಾಯಕರೊಬ್ರು, ಕಾಂಗ್ರೆಸ್ನ ಶಾಸಕರೊಬ್ರು ಚರ್ಚೆ ಮಾಡ್ತಾರೆ. ಯಾಕೆ ಈ ಒಂದು ಚರ್ಚೆ ಮಾಡ್ತಾರೆ ಅಂದ್ರೆ, ವಿಧಾನಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಕುರಿತು ಚರ್ಚೆ ಆಗುತ್ತೆ. ಯಾಕಂದ್ರೆ ವಿಪಕ್ಷಗಳು ಯಾವಾಗ Gruhalakshmi yojane ಹಣವನ್ನ ಬಿಡುಗಡೆ ಮಾಡ್ತೀರಾ ಅಂತ ಅಂದ್ರೆ 17, 18ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ.
ಯಾಕಂದ್ರೆ ಇದ್ರ ಹೆಸರೇ ಗ್ಯಾರಂಟಿ ಯೋಜನೆ. ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಪ್ರಮುಖ ಗ್ಯಾರಂಟಿ Gruhalakshmi ಯೋಜನೆ.
ಅಂದ್ರೆ ಜನವರಿ ಮತ್ತೆ ಫೆಬ್ರವರಿಯ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಯಾವಾಗ ಬಿಡುಗಡೆ ಮಾಡ್ತೀರಾ? ಈ ರೀತಿಯಾದಂತಹ ಒಂದು ಬಿಡುಗಡೆ ಮಾಡ್ತೇವೆ, ಹಣವನ್ನ ಕೊಡ್ತೇವೆ ಅಂತ ಒಂದು ಮಾತನ್ನ ಕೊಟ್ಟು ಇದೀಗ ಯಾಕೆ ಜನರಿಗೆ ಸರಿಯಾದ ರೀತಿಯಲ್ಲಿ ತಿಂಗಳ ತಿಂಗಳ ಒಂದು ಹಣವನ್ನ ಹಾಕ್ತಾ ಇಲ್ಲ ಅನ್ನುವಂತ ಒಂದು ಚರ್ಚೆಯನ್ನ ವಿಪಕ್ಷ ನಾಯಕರು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ನ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ನವರು ಮಾತನಾಡ್ತಾರೆ. ಅಂದ್ರೆ DK Shivakumar ಅವರ ಪದಗ್ರಹಣದ ಸಂದರ್ಭದಲ್ಲೂ ಸಹ ಇದೇ ರೀತಿಯಾದಂತಹ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ, ರಾಜ್ಯದ ಯಜಮಾನಿ ಮಹಿಳೆಯರಿಗೆ ಏನಿದೆ ಅಂತವರಿಗೆ ಒಂದು Gruhalakshmi ಯೋಜನೆಯ ವಿಶೇಷವಾದಂತಹ ಒಂದು ಆರ್ಥಿಕವಾಗಿ ಹಣಕಾಸಿಗೂ ಸಹ ಸಹಾಯವಾಗುತ್ತೆ ಅನ್ನುವಂತ ಒಂದು ಮಾತನ್ನ ಕೊಟ್ಟಿದ್ರೆ, ಆದ್ರೆ ಇದೀಗ ಯಾಕೆ ಒಂದು Gruhalakshmi ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅನ್ನುವಂತ ಒಂದು ಪ್ರಶ್ನೆಗೆ ರಂಗನಾಥ್ ಅವರು ಉತ್ತರವನ್ನ ಕೊಡ್ತಾ ಇದ್ದಾರೆ.
ಇವತ್ತು ಯಾವ ರೀತಿ ಆಯವ್ಯಯ ಜಾಸ್ತಿ ಆಗುತ್ತೆ, ಅದೇ ರೀತಿ ಲಕ್ಷ
ನಮ್ಮ ಸರ್ಕಾರ ಮುಂಬರುವಂತಹ ದಿನಗಳಲ್ಲಿ, ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬರೋಬ್ಬರಿ 2 ವರ್ಷ ತುಂಬ್ತಾ ಬರ್ತಾ ಇದೆ, ಇನ್ನು 3 ವರ್ಷ ಇದ್ದೇ ಇರುತ್ತೆ. ಇನ್ನು ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಒಂದು Gruhalakshmi ಯೋಜನೆಯಿಂದ ಸಾಕಷ್ಟು ಲಕ್ಷಾಂತರ ಮಹಿಳೆಯರು ಒಂದು ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಒಂದು Gruhalakshmi yojane ಆರಂಭದಲ್ಲಿ ಬಹಳಷ್ಟು ಜನರಿಗೆ 2,000 ರೂಪಾಯಿ ಬರ್ತಾ ಇಲ್ಲ ಅನ್ನುವಂತ ಒಂದು ಆರೋಪವನ್ನ ವಿಪಕ್ಷಗಳು ಮಾಡಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ನಾವು ಕೊಟ್ಟ ಮಾತನ್ನ ತಪ್ಪೋದಿಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಳ್ತೇವೆ. ಈಗ ಒಂದ್ 2 ತಿಂಗಳು ಲೇಟ್ ಆಗಿರ್ಬೋದು, ಖಂಡಿತವಾಗ್ಲೂ ಸಹ ಪ್ರತಿಯೊಬ್ಬ ಮನೆಯ ಯಜಮಾನಿಗೂ ಸಹ ನಾವು 2,000 ರೂಪಾಯಿ ಹಣವನ್ನ ಹಾಕೇ ಹಾಕ್ತಿವಿ. ಅದಲ್ಲದೆ ಮುಂಬರುವಂತ ದಿನಗಳಲ್ಲಿ ಅಂದ್ರೆ 2028ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬರೋಬ್ಬರಿ 4,000 ಹಣವನ್ನ ಪ್ರತಿಯೊಬ್ಬ ಮಹಿಳೆಯರಿಗೂ ಸಹ ಮನೆ ಯಜಮಾನಿಗೂ ಸಹ ಈ ಒಂದು ಹಣವನ್ನ ನೀಡ್ತೇವೆ ಅನ್ನುವಂತ ಒಂದು ಮಾತನ್ನ ಕುಣಿಗಲ್ ರಂಗನಾಥ್ ಅವರು ಹೇಳಿರುವಂತದ್ದು.
ಯಾವ ರೀತಿ ಆಯವ್ಯಯ ಜಾಸ್ತಿ ಆಗುತ್ತೆ, ಅದೇ ರೀತಿ ಲಕ್ಷ ಜಾಸ್ತಿ ಮಾಡೋದ್ರಲ್ಲಿ ಯಾವ ಕಾರಣಕ್ಕೋಸ್ಕರ ಈ ಒಂದು ಆಸಕ್ತಿ ಇಲ್ಲ ಅಂತ ಕೇಳೋಕ್ಕೋಸ್ಕರ ನಾನು ಪ್ರಶ್ನೆ ಮಾಡೋಕ್ಕೋಸ್ಕರ ಸರ್ಕಾರದಲ್ಲಿ
ಅಂದ್ರೆ ಯಾರಾದ್ರೂ Gruhalakshmi ಯೋಜನೆ ಬಗ್ಗೆ ವಿರೋಧ ಮಾಡಿದ್ರೆ ಅವರಿಗೆ ರಾಜ್ಯದ ಯಜಮಾನಿ ಮಹಿಳೆಯರು ಸಹ ಶಾಪವನ್ನ ಹಾಕ್ತಾರೆ ಎನ್ನುವಂತ ಒಂದು ಮಾತನ್ನು ಸಹ ಸದನದಲ್ಲಿ ಹೇಳಿರುವಂತದ್ದು. ಯಾಕಂದ್ರೆ ಮುಂಬರುವಂತ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಬಂದ್ರೆ 2028ಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ದುಪ್ಪಟ್ಟು ಮಾಡ್ತೇವೆ, ಇದಕ್ ನಾವು ಸಿದ್ಧವಾಗಿ ಇದೀವಿ ಅಂತಾನು ಸಹ ಬಹಿರಂಗವಾಗಿ ಸದನದಲ್ಲೇ ಹೇಳಿರುವಂತದ್ದು. ಈ ಒಂದು ವಿಚಾರವಾಗಿ ಅಂದ್ರೆ ಹಳ್ಳಿಗಳಲ್ಲಿ ಇದುವರೆಗೂ ಸುಮಾರು 5,000ಕ್ಕೂ ಅಂದ್ರೆ ಮನೆಗಳನ್ನ ನಾವು ಕಟ್ಟಿಸ್ಕೊಟ್ಟಿದ್ದೇವೆ. ಅದಲ್ಲದೆ 24,000 ಪ್ರತಿ ವರ್ಷ ಕೊಟ್ರೆ ಇದೇ ರೀತಿಯಾದಂತಹ ಅಂದ್ರೆ 24,000 ಅಂದ್ರೆ ಪ್ರತಿ ವರ್ಷ ಅಂದ್ರೆ ತಿಂಗಳಿಗೆ 2,000ದಂಗೆ ಪ್ರತಿ ವರ್ಷ 24,000 ನಾವು ಮಹಿಳೆಯರಿಗೆ ಕೊಡೋದ್ರಿಂದ ಅವರ ಒಂದು ಬದುಕಿನಲ್ಲೂ ಸಹ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಬೆಂಗಳೂರಿನಿಂದ ಬರೋರಿಗಾಗಿರ್ಬೋದು ಅಥವಾ ಉತ್ತರ ಕರ್ನಾಟಕ ಭಾಗ ಇರ್ಬೋದು ಅಥವಾ ರಾಜ್ಯದ ವಿವಿಧ ಭಾಗಗಳಿಂದ ಬರುವಂತಹ ಜನರಿಗೆ ನಾವು ಶಕ್ತಿ ಯೋಜನೆಯನ್ನ ಕೊಟ್ಟಿರುವಂತದ್ದು. ಆ ಒಂದು ಶಕ್ತಿ ಯೋಜನೆ ಮೂಲಕ ಸಾಕಷ್ಟು ಜನರು ಸಹ ಉಚಿತವಾಗಿ ಅಂದ್ರೆ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನ ಮಾಡ್ಬೋದು. ಹೀಗೆ ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಜನರ ಒಂದು ಆರ್ಥಿಕ ಪರಿಸ್ಥಿತಿ ಬದಲಾಗಿದೆ. ಮುಂಬರುವಂತಹ ದಿನಗಳಲ್ಲೂ ಸಹ ಸರ್ಕಾರ ಇದೇ ರೀತಿಯಾದಂತಹ ಒಂದು ಯೋಜನೆಗಳನ್ನ ಜಾರಿಗೊಳಿಸುವ ಮೂಲಕ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೇವೆ. ಅಂದ್ರೆ 2028ರ ಕಾಂಗ್ರೆಸ್ ಸರ್ಕಾರ ವಾಪಸ್ ಬಂದೇ ಬರುತ್ತೆ. ಈಗ ಏನು Gruhalakshmi ಹಣವನ್ನ 2,000 ರೂಪಾಯಿ ಕೊಡ್ತಾ ಇದೀವಿ, ಅದನ್ನ 4,000ಕ್ಕೆ ಏರಿಕೆ ಮಾಡಕ್ಕೂ ನಾವು ತಯಾರಿದ್ದೇವೆ ಅನ್ನುವಂತ ಒಂದು ಮಾತನ್ನ ಏನು ಕುಣಿಗಲ್ ರಂಗನಾಥ್ ಅವರು ನೀಡಿರುವಂತದ್ದು. ಇದು ಏನು ಒಬ್ಬ ಶಾಸಕರು ಒಂದು ಸಭೆಯಲ್ಲಿ ಈ ರೀತಿಯಾಗಿ ಬಹಿರಂಗವಾಗಿ ಹೇಳ್ತಾರೆ ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ ಈ ರೀತಿಯಾದಂತಹ ಒಂದು 4,000 ರೂಪಾಯಿ ಏರಿಕೆ ಮಾಡಿದ್ರು ಸಹ ಆಶ್ಚರ್ಯ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವುದೇ ಒಂದು ಸರ್ಕಾರ ಇರ್ಬೋದು, ಅಂದ್ರೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ತಂದ ನಂತರ ಎಲ್ಲೊಂದ್ ಕಡೆ ಬರೋಬ್ಬರಿ 135 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸ್ತು. ಅದಾದ ನಂತರ ಸಾಕಷ್ಟು ಜಿಲ್ಲೆಗಳು ಅಂದ್ರೆ ಹೊರಹೊರ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಬಿಜೆಪಿ ಸಹ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂತು. ಹಾಗಾಗಿ ಜನರ ಒಂದು ಮತ ಬ್ಯಾಂಕ್ ಆಗಿ, ಜನರ ಒಂದು ಓಲೈಕೆಗಾಗಿ ಯಾವುದೇ ಒಂದು ಪಕ್ಷ ಮುಂಬರುವಂತಹ ದಿನಗಳಲ್ಲಿ ಚುನಾವಣೆಯನ್ನ ಎದುರಿಸಿದ್ರೆ ಈ ರೀತಿಯಾದಂತಹ ಒಂದು ಗ್ಯಾರಂಟಿಗಳನ್ನ ಅಥವಾ ಆಮಿಷಗಳನ್ನ ಒಡ್ಡುವ ಮೂಲಕ ಮತವನ್ನ ಪಡೆಯುವಂತ ಒಂದು ತಂತ್ರಗಾರಿಕೆಗೆ ಪಕ್ಷಗಳು ಮುಂದಾಗ್ತವೆ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಏನೇ ಆದ್ರೂ ಸಹ ಆರ್ಥಿಕವಾಗಿ ಪಕ್ಷಕ್ಕೆ ಅಥವಾ ಆರ್ಥಿಕವಾಗಿ ಸರ್ಕಾರಕ್ಕೆ ಹೊರೆಯಾದ್ರೂ ಸಹ ಕೆಲವೊಂದು ಭಾಗದ ಮಹಿಳೆಯರಿಗೆ, ಅಂದ್ರೆ ಉತ್ತರ ಕರ್ನಾಟಕ ಇರ್ಬೋದು ಅಥವಾ ಮಧ್ಯಮ ವರ್ಗದವರಿಗೆ ಅಥವಾ ಕಡು ಬಡತನದಿರುವಂತಹ ಒಂದು ಕುಟುಂಬದವರಿಗೆ ಸರ್ಕಾರ ನೀಡುವಂತಹ ಒಂದು 2,000 ರೂಪಾಯಿ ಹಣ ಸಾಕಷ್ಟು ಉಪಯೋಗ ಆಗಿದೆ. ಎಷ್ಟೋ ಜನ ಮಕ್ಕಳು ಸಹ ಕಳೆದ ಬಾರಿ SSLC exam ಬರೆದಂತಹ ಸಂದರ್ಭದಲ್ಲಿ ಎಷ್ಟೋ ಜನ ಮಕ್ಕಳು ನಾನು ಈ ಒಂದು Gruhalakshmi ಯೋಜನೆಯ ಹಣದಿಂದಲೇ ಸಹ ಒಂದು ಪುಸ್ತಕಗಳನ್ನ ಖರೀದಿ ಮಾಡಿದ್ದೆ, ಅದರಿಂದಲೇ ಸಹ ನಾನು ಪರೀಕ್ಷೆಯನ್ನ ಬರ್ದು ಪಾಸ್ ಮಾಡ್ಬೇಕಾಯ್ತು ಅನ್ನುವಂತ ಒಂದು ಮಾತನ್ನ, ಸಂತಸವನ್ನ ವ್ಯಕ್ತಪಡಿಸಿದ್ರು. ಏನೇ ಆಗ್ಲಿ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲೋ ಒಂದ್ ಕಡೆ ಆರ್ಥಿಕವಾಗಿ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ತಿದೆ ಅನ್ನುವಂತ ಒಂದು ಬಿಜೆಪಿ ಆರೋಪ ಆಗಿದ್ರು ಸಹ ಎಷ್ಟೋ ಕಡು ಬಡವದ ಕುಟುಂಬಗಳಿಗೆ ಸಾಕಷ್ಟು ಉಪಯುಕ್ತ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನಷ್ಟು ಇದೇ ರೀತಿಯಾದಂತಹ ಒಂದು ಮಾಹಿತಿಯನ್ನ ನಾನ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಇದುವರೆಗೂ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. Thank you.